ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ ಬಂಧುಗಳೇ. ನಾನು ತಪ್ಪಾಯಿತು ಅಂತ ಕೇಳಬೇಕಂತೆ ನನ್ನ ತಮ್ಮಂಗೆ ಮತ್ತು ನಮ್ಮ ತಂದೆಗೆ, ಅದಕ್ಕೋಸ್ಕರ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆವರೆಗೂ ಈ ವಿಡಿಯೋ ನೋಡಬೇಕು ಅಂತ ನನ್ನೆಲ್ಲ ಸ್ನೇಹಿತರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇಪ್ಪತ್ತೊಂದು ವರ್ಷದಿಂದ ಯಾರ್ದು ಒಂದೇ ಒಂದು ರೂಪಾಯಿ ಸಪೋರ್ಟ್ ಇಲ್ದಂಗೆ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಸಾವಿರಾರು ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಿಕೊಂಡು, ನಾನು ಬೆಳಗ್ಗೆ ಹೊರಗಡೆ ಒಂದು ರಕ್ಷಣೆಗೆ ಹೋಗ್ತೀನಿ ಅಂದರೆ ರಾತ್ರಿ ನಮ್ಮ ಮನೆಗೆ ನಿಜವಾಗ್ಲೂ ನಾನು ಬದುಕು ಬರ್ತೀನಿ ಅನ್ನೋದೇ ಗ್ಯಾರಂಟಿ ಇಲ್ಲ ಬಂಧುಗಳೇ. ಉಚಿತವಾಗಿ ಸುಮಾರು ಒಂದು ಹದಿನೈದು ಹದಿನಾರು ಸಾವಿರಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವುಗಳನ್ನ ರಕ್ಷಣೆ ಮಾಡಿದ್ದೀನಿ. ಅದರಲ್ಲೂ ಮಧ್ಯರಾತ್ರಿ ಎರಡು ಗಂಟೆ ಒಂದು ಗಂಟೆ ರಾತ್ರಿಲೆಲ್ಲ ಹೋಗಿ ರಕ್ಷಣೆ ಮಾಡ್ಕೊಂಡ್ಬರ್ತಾಯಿದ್ದೀನಿ. ನಾನು ಹೊರಗಡೆ ಹೋದರೆ ಈಚೆ ಮನೆಗೆ ಬರ್ತೀನಿ ಅನ್ನೋದು ಗ್ಯಾರಂಟಿ ಇಲ್ಲ. ಯಾಕೆಂದರೆ ಸಮಾಜಕ್ಕೊಂದು ಹುಟ್ಟಿದ ಮೇಲೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋದಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ. ಇದಕ್ಕೆಲ್ಲ ಮೂಲ ಕಾರಣ ನನ್ನ ಹೆಂಡತಿ ಶ್ರೀಮತಿ ಹಂಸ ರವಿಕುಮಾರ್. ಅದನ್ನು ಹೇಳ್ಕೋಬೇಕು ಅಂದರೆ ಹೆಮ್ಮೆ ಆಗುತ್ತೆ ನನಗೆ. ಮತ್ತು ಮುಖ್ಯವಾದ ವಿಷಯ ಬಂಧುಗಳೇ, ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನು ಅಂದರೆ, ನಾನು ತಪ್ಪಾಯಿತು ಅಂತ ಕೇಳ್ಕೋಬೇಕಂತೆ ನಮ್ಮ ತಂದೆಗೆ ಮತ್ತು ನನ್ನ ತಮ್ಮಂಗೆ. ಅದಕ್ಕೋಸ್ಕರ ಈ ವಿಡಿಯೋನ ನಾನು ಫೇಸ್ಬುಕ್ಕಲ್ಲಿ ಲೈವ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಯಾಕೆ ತಪ್ಪಾಯಿತು ಅಂತ ಕೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಇವ್ರು ಹೇಳ್ತಾ ಇದ್ದಾರೆ ನಾನು ತಪ್ಪಾಯಿತು ಅಂತ ಕೇಳಬೇಕು ಅಂತ ಹೇಳ್ತಿದ್ದಾರೆ. ನಾನು ತಪ್ಪೇ ಮಾಡಿಲ್ವಲ್ಲ, ಒಂದೇ ಒಂದು ನಯಾ ಪೈಸಾ ತಪ್ಪು ಮಾಡಿಲ್ಲ. ನಮ್ಮ ತಾಯಿನ ಮುಂದೆ ಬಿಟ್ಟು ನಮ್ಮ ತಂದೆನೂ ಮಾತಾಡಿಲ್ಲ ನನ್ನ ಹತ್ರ. ಮನೇಲೇ ಎಲ್ಲ ಕೂತ್ಕೊಂಡು ಟೈಪ್ ಮಾಡಿ ಪೇಪರೆಲ್ಲ ರೆಡಿ ಮಾಡಿ, ಕೊರೋನಾ ಟೈಮಲ್ಲಿ ನಮ್ಮ ಕೊರೋನಾ ಬಂದು ಇನ್ನೇನು ನಾನು ಸತ್ತೋಗ್ಬಿಡ್ತೀನೋ ಬದುಕ್ತೀನೋ ಅಂತ ಕೇಳೋರಿಲ್ಲ ಯಾರೂ. ಆ ಟೈಮಲ್ಲಿ ಕರ್ಕೊಂಡೋಗಿ ರಿಜಿಸ್ಟ್ರ್ ಆಫೀಸಲ್ಲಿ ನನ್ನ ಕೈಯಲ್ಲಿ ಸಿಗ್ನೇಚರ್ ಮಾಡಿಸಿದ್ರು. ಅದು ಹತ್ತು ಕರ್ ನಾನು ಮಾಡಲ್ಲ ಅಂದರು ನಮ್ಮ ತಾಯಿ ಎದೆ ಹಿಡ್ಕೊಂಡು ಅಂದ್ಕೊಳೋ ನಿಂಗೂ ಕೊಡ್ತೀನಿ, ಅವ್ನ ಎಜುಕೇಷನ್ ಕೊಡ್ತೀನಿ ಅಂತೇಳಿ ಸಿಗ್ನೇಚರ್ ಮಾಡಿಸಿದ್ರು ನಮ್ಮ ತಾಯಿ. ಅವ್ರ ಮುಖ ನೋಡ್ಕೊಂಡು ಮಾಡಿದೆ. ಓನ್ಲಿ ನಮ್ಮ ತಾಯಿ, ನಮ್ಮ ತಾಯಿಗೋಸ್ಕರ ನಾನು ಮಾಡಿದೆ ಬಂಧುಗಳೇ. ನಮ್ಮ ತಂದೆ ಯಾರೂ ನನಗೆ ಇದ್ರ ಬಗ್ಗೆ ಒಂದೇನು ಪ್ರಸ್ತಾಪ ಮಾಡಿಲ್ಲ. ನನ್ನ ಮಗನ ಪ್ರಮಾಣವಾಗಿ ಹೇಳ್ತೀನಿ ಕೇಳಿ, ನನ್ನ ಮಗನ ಒಂದು ವರ್ಷ ಭವಿಷ್ಯ ಹಾಳಾಗಿದೆ. ಇಂಜಿನಿಯರಿಂಗ್ ಓದಬೇಕು ಅಂದ್ಕೊಂಡಿದ್ದಾನೆ, ಹೋದ ವರ್ಷ ನನ್ನ ಹತ್ರ ಹಣ ಇಲ್ಲ ಅಂತ ಕಾಲೇಜ್ ಸೇರಿಸಿಲ್ಲ. ಈ ವರ್ಷನೂ ಹಂಗೆ ಆಗುತ್ತೆ ಅಂತ ಕಷ್ಟಪಡ್ತಾ ಇದ್ದೀನಿ ನಾನು. ಈ ನೋಡಿ ಇಂಥ ಕಂಡೀಷನಲ್ಲಿ ನಮ್ಮ ತಾಯಿ ಹತ್ತು ಕರೆದು ಸಿಗ್ನೇಚರ್ ಮಾಡಿಸ್ಕೊಂಡು ನಿನಗೂ ಕೊಡ್ತೀನಿ, ಲೋನ್ ಕೊಡ್ತೀನಿ ನಾವು ಎಜುಕೇಷನ್ಗೆ ಅಂತ ಸೈನ್ ಮಾಡಿಸ್ಕೊಂಡ್ರು ಬಂಧುಗಳೇ ಕೊರೋನಾ ಟೈಮಲ್ಲಿ. ನಮ್ಮ ತಂದೆ ಇದ್ರ ಬಗ್ಗೆ ಒಂದೇ ಒಂದು ಸಣ್ಣ ತುಣುಕು ಕೂಡ ನನಗೆ ಕೊಟ್ಟಿಲ್ಲ. ಅವತ್ತು ಫೋನ್ ಕೂಡ ತೊಗೊಂಡೋಗಿಲ್ಲ ನೋಡಿ ನಾನು ರಿಜಿಸ್ಟ್ರ್ ಆಫೀಸ್ಗೆ. ಇಷ್ಟೆಲ್ಲ ಮಾಡಿ ರಿಜಿಸ್ಟ್ರ್ ಮಾಡಿಸ್ಕೊಂಡು ಆಮೇಲೆ ಮೇಲ್ಗಡೆ ಒಂದು ಹದಿನಾರು ಬಾರು ಮೂರು ಜಾಗ ನಿನಗೆ ಫುಲ್ ಕೊಟ್ಬಿಡ್ತೀನಿ ಅಂತ ಅಶ್ಯೂರೆನ್ಸ್ ಕೊಟ್ಟರು. ಏನೋ ಕೊಡ್ತಾರಲ್ಲ ಅಂತ ಹಂಗೆ ವರ್ಷ ಪೂರ ತೊಳ್ಕೊಂಡು ಬಂದು ನನಗೆ ಹೋಲ್ಸೇಲಾಗಿ ಇಡೀ ವಂಶ ಸುಳ್ಳಲ್ಲ, ನಾನು ಮಾಡ್ತಾರೋ ಕೆಲಸದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ಎಲ್ಲರೂ ಹೇಳಿದ್ರು ದಡ್ಡ ನೀನು ಸೈನ್ ಮಾಡ್ಕೊಟ್ಬಿಟ್ಟು ಬಂದಿದ್ಯಾ, ಈ ಕಾಲದಲ್ಲಿ ಯಾರನ್ನ ಯಾರೂ ನಂಬಂಗಿಲ್ಲ ಅಂತ. ಬಂಧುಗಳೇ, ಆ ಥರ ನಂಬಿಟ್ಟೆ ನಿಜವಾಗ್ಲೂ ನಮ್ಮ ತಾಯಿ ತಂದೆನ. ಇಪ್ಪತ್ತೊಂದು ವರ್ಷದಿಂದ ಮನೆಯಿಂದ ಹೊರಗೆ ಬಂದು ಕಷ್ಟಪಟ್ಟು ಜೀವನ ಮಾಡ್ತಾಯಿದ್ದೀನಿ, ಸ್ವಂತ ದುಡಿಮೇಲೆ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ಆದಾಯ ಬಂದ್ರೂ ಬಾಡಿಗೆ ದುಡ್ಡು, ತಿರ್ಗಾ ಇಲ್ಲಿಗಲ್ ಫಿಲ್ಟ್ರ್ ಮಳ್ಳು ದುಡ್ಡು, ಅದು ಇದು ಜಮೀನು ಮಾರಿದ್ರಲ್ಲಿ ಮನೆ ಕಟ್ಸ್ಕೊಂಡು ಎಲ್ಲ ಐಷಾರಾಮಿ ಜೀವನ ಮಜಾ ಮಾಡ್ತಾವ್ರೆ. ಪ್ರತಿಯೊಬ್ಬರು ನನಗೆ ಹೇಳಿದ್ರು, ನೀನು ಹೋಗೋ ಹೊರಗಡೆ ಯಾಕೆ ಒದ್ದಾಡ್ತಾ ಇದೆಯಾ, ಕಷ್ಟಪಡ್ತಾ ಇದೆಯಾ, ಹೋಗಿ ಕೇಳೋ ಅಂತ. ಅಂದರೂ ಬಿಡ್ರಿ, ನಮ್ಮ ತಂದೆ ತಾಯಿ ಬೆನ್ನಿಂದ ಬಂದಿರೋನು ಇರಲಿ ಅಂತ ಬಂದೆ.
ಆದರೆ ಆಸ್ತಿ ವಿಚಾರ ಬಂದಾಗ ಆದರೂ ಕರೆಕ್ಟಾಗಿ ಕೊಡ್ತಾರೆ ಅಂದ್ಕೊಂಡಿದ್ದೆ. ಮೊನ್ನೆ ಮೊನ್ನೆ ಕೇಳಿದಾಗ ಯಾವುದೋ ಶೋರೂಮ್ ಅವರು ನೋಡ್ರಿ, ಅವರು ಶೋರೂಮಿಗಾಗಲೇ ಕ್ಲಿಯರ್ ಮಾಡಿಕೊಂಡು ಕಟ್ಟಿ ಅವ್ರು ಗೃಹ ಪ್ರವೇಶ ಮಾಡ್ಕೊಂಡು ಕೆಲಸ ನಡೆಸ್ತಾ ಇದ್ದಾರೆ. ನಾನು ನೋಡಿ, ಈ ನನಗೆ ಹದಿನಾರು ಬಾರ್ ಮೂರು, ಹದಿನಾರು ಬಾರ್ ನಾಲ್ಕರಲ್ಲಿ ನಾಲ್ಕು ಐಟಮ್ ಇದೆ ನಮ್ಮ ತಂದೆ ಭಾಗಕ್ಕೆ ಬರೋದು. ಅದ್ರದ್ದು ಮಾತ್ರ ನಾನು ಕೇಸ್ ಹಾಕಿದ್ದೀನಿ. ವೈಯಕ್ತಿಕವಾಗಿ ನನಗೆ ಯಾರ ಬಗ್ಗೆನೂ ದ್ವೇಷ ಇಲ್ಲ. ಏನೇನೆಲ್ಲ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ ಅಂದರೆ ಕೆಲವರು ನಮ್ಮ ಚಿಕ್ಕಪ್ಪ ಬಂದಿರು, ಒಂದಲ್ಲ ಎರಡಲ್ಲ, ನೆಕ್ಸ್ಟ್ ವೀಡಿಯೋಲ್ಲಿ ನನ್ನ ಹೆಂಡ್ತಿನ ಮತ್ತು ಯಾರ್ಯಾರು ತೊಂದರೆಗೆ ಒಳಗಾಗಿದ್ದಾರೆ ಅವ್ರನ್ನೆಲ್ಲ ಮುಂದೆ ನಿಲ್ಲಿಸಿ ಹೇಳ್ತೀನಿ. ಅವ್ರು ಏನೇನೆಲ್ಲ ತೊಂದರೆ ಕೊಟ್ಟಿದ್ದಾರೆ ಅದನ್ನೂ ಪೂರ ನಾನು ಕ್ಲಾರಿಟಿ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋಲ್ಲಿ ಬಂಧುಗಳೇ. ಅದೆಲ್ಲ ಒಳಗೆ ನುಂಗ್ಕೊಂಡು ಏನೂ ಮಾತಾಡ್ದಂಗೆ ನನ್ನ ಪಾಡು ನಾನಿದ್ದೆ. ಆಸ್ತಿ ವಿಚಾರ ಬಂದಾಗ ಕರೆಕ್ಟಾಗಿ ಕೊಡ್ತಾರೆ ಅಂತ ಇವ್ರು ಕೊಡಲಿಲ್ಲ. ಅದಕ್ಕೋಸ್ಕರ ನಾನು ಕೋರ್ಟ್ಗೆ ಹೋದೆ. ಕೋರ್ಟಲ್ಲಿ ಏನು ಡಿಸಿಷನ್ ಬರುತ್ತೋ ಅದನ್ನು ಗೌರವಪೂರ್ವಕವಾಗಿ ತಗೊಳ್ತೀನಿ. ಯಾವಾಗ ಬರುತ್ತೋ ಗೊತ್ತಿಲ್ಲ ಭಗವಂತನ ದಯೆಯಿಂದ. ಯಾಕೆಂದರೆ ನ್ಯಾಯಾಲಯಕ್ಕೆ ಹೋದ್ಮೇಲೆ ಅದಕ್ಕೆ ನಾವು ತಲೆ ಬಾಗಬೇಕು. ಯಾವಾಗ ನ್ಯಾಯಾಲಯ ನನಗೆ ತೀರ್ಮಾನ ತೀರ್ಮಾನ ಮಾಡಿ ಒಂದು ಗೌರವ ಏನು ಕೊಡುತ್ತೋ ಅದನ್ನು ನಾನು ತಗೊಳ್ತೀನಿ ಬಂಧುಗಳೇ. ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಮತ್ತು ಇವಾಗ ನೋಡಿ ಬಂಧುಗಳೇ, ಇನ್ನು ಈ ಯಾಕೆಂದರೆ ಒಂದು ವರ್ಷ ನನ್ನ ಮಗಂದು ಎಜುಕೇಷನ್ ಹಾಳಾಗಿದೆ. ಅದನ್ನು ಎಲ್ಲರೂ ತುಂಬ ಜನಕ್ಕೆ ಗೊತ್ತಿದೆ. ಯಾರು ಕೇಳಿದ್ರು ನಿನ್ನ ಮಗ ಏನು ಓದ್ತಾ ಇದೆ ಏನು ಓದ್ತಾ ಇದ್ದಾನೆ ಅಂತ ಕೇಳ್ತಾರೆ. ಸೆಕೆಂಡ್ ಪಿ ಯು ಸಿಯಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸ್ ತೊಗೊಂಡು ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿದ್ದಾನೆ ಸೈನ್ಸು, ದೀಕ್ಷಾಲ್ಲಿ ಓದ್ ನನ್ನ ಮಗ. ಅವನು ಓ ಅವ್ನಿಗೆ ಇಷ್ಟು ಇಂಟ್ರೆಸ್ಟ್ ಇರೋದು ನಾನು ಓದಿಸ್ಬೇಕು, ನಾನು ಇಂಟ್ರೆಸ್ಟ್ ಇರೋದು ಅವ್ನಿಗೆ ಏನಂತಕ್ಕೆ ಓದಿಸ್ಲಿ, ಇಲ್ಲ ಪ ಪರವಾಗಿಲ್ಲ ಪಾಪ ಒಂದು ವರ್ಷ ಹಾಳಾದರೂ ಪರವಾಗಿಲ್ಲ ನೆಕ್ಸ್ಟ್ ವರ್ಷ ಓದಿಸು ಅಂತ ಪಾಪ ಅಂತ ಹೇಳಿ ನನ್ನ ಜೊತೆ ಲೈಫ್ ಆ್ಯಂಡ್ ಡೆತ್ ಕೆಲಸಗಳಲ್ಲಿ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದಾನೆ ಬಂಧುಗಳೇ ನನ್ನ ಮಗ. ಹಾಂ, ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದನ್ನು ಯಾರೋ ಒಬ್ಬರು ಪುಣ್ಯಾತ್ಮರು ಅಂದರೆ ನಮ್ಮ ದೊಡ್ಡ ತಾತವ್ರ ಮಗ ಅಂದರೆ ನಮ್ಮ ರಾಜಿ ಚಿಕ್ಕಪ್ಪ ಮತ್ತು ಅವರೊಬ್ಬರು ಇನ್ನೊಬ್ಬರು ಸ್ನೇಹಿತರು ಇಬ್ಬರು ನಿಜವಾಗ್ಲೂ ಅವ್ರಿಗೆ ವಂದನೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಮಯದಲ್ಲಿ ನಮ್ಮ ಕಷ್ಟ ನೋಡೋಕ್ಕಾಗದೆ ಪಾಪ ತಿಳ್ಕೊಂಡು ಮಾತಾಡಿ, ಇಲ್ಲ ಯಾಕೆ ಕೋರ್ಟು ಅಂತ ಹೋದರೆ ಇನ್ನೂ ತುಂಬ ದಿವಸಗಳಾಗುತ್ತೆ, ನಾನು ಮಾತಾಡ್ತೀನಿ ಇರಪ್ಪ, ಅವ್ನ ಎಜುಕೇಷನ್ ಹಾಳಾಗ್ತಿದೆ ಅಂತ ಹೋಗಿ ಮಾತಾಡಿದ್ದಾರೆ. ಮಾತಾಡಿದರೆ ನೋಡಿ, ಅವಾಗ ಮೊದಲನೇದು ಇರಲಿಲ್ಲ, ಐಟಮ್ ನಂಬರ್ ಮೂರನೇದ್ರ ಬಗ್ಗೆ ಪ್ರಸ್ತಾಪನೆ ಇರಲಿಲ್ಲ. ಇವಾಗ ಮೇಲ್ಗಡೆ ಫಸ್ಟು ನಮ್ಮ ತಂದೆ ತಾಯಿ ಯಾವ ಥರ ಅಶೂರೆನ್ಸ್ ಕೊಟ್ಟಿದ್ರು ಅಂದರೆ, ಏ ಅವ್ನಿಗೆ ಮೇನ್ ರೋಡ್ ಪ್ರಾಪರ್ಟಿ ಕೊಟ್ಬಿಟ್ಟಿದ್ದೀರಲ್ಲ ನನಗೆ ಏನಾದರೂ ಮಾಡಿಕೊಡಿ ಹಾಗೆ ಹೀಗೆ ಅಂತ ನಾನು ಹೇಳಿದಾಗ ಹದಿನಾರು ಬಾರ್ ಮೂರು ಫುಲ್ ನಿನಗೆ ಅಂತ ಹೇಳಿದ್ರು. ಇವಾಗ ಅಂತಾರೆ, ನನ್ನ ತಮ್ಮ ಅಂತಾನಂತೆ, ಏನಿದ್ರು ಎಲ್ಲ ಇತ್ಯರ್ಥ ಆಗೋಗ್ಬಿಡ್ಲಿ, ಈಗ ನನಗೆ ಸಾವಿರದ ಮುನ್ನೂರು ಅಡಿ ಇದೆ, ಹಿಂದಗಡೆ ಮನೆಯಿಂದ ಆರುನೂರು ಅಡಿ ಇದೆ, ಅದು ನನಗೆ ಕೊಟ್ಬಿಡ್ಲಿ, ಮೇಲ್ಗಡೆ ಅವನಿಗೆ ಕೊಟ್ಬಿಡ್ತೀವಿ, ಮನೆ ಅಪ್ಪ ಅಮ್ಮನ ಹೆಸರಿರುತ್ತೆ ಅಂತ. ಅದನ್ನು ಯಾರ ಹತ್ರ ನಮ್ಮ ರಾಜಿ ಚಿಕ್ಕಪ್ಪ ಇನ್ನೊಬ್ರ ಹತ್ರ ಹೇಳಿ ಕಳಿಸಿದ್ದಾರೆ. ಅವ್ರು ಬಂದು ನನ್ನ ಹತ್ರ ಅದನ್ನೇ ಹೇಳಿದ್ರು. ನಾನು ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂಡೆ, ಯಾಕೆಂದರೆ ನನ್ನ ಮಗನ ಭವಿಷ್ಯ ಇದೆ, ಸರಿ ಬಿಡು. ಯಾಕೆಂದರೆ ಅವಾಗ ಇದು ಪ್ರಸ್ತಾಪನೆ ಇರಲಿಲ್ಲ. ಸಾವಿರದ ಮುನ್ನೂರ ಎಂಟು ಅಡಿ ಹದಿನಾರು ಬಾರ್ ನಾಲ್ಕರಲ್ಲಿ ಇರೋದೇ ಮೇಯ್ನಲ್ಲಿ ಇರೋದೇ, ಅದನ್ನು ಅವ್ನು ಕೊಟ್ಟಿರೋದಕ್ಕೆ ಆ ವ್ಯಾಲ್ಯೂ ಯಾವುದು ಬರಲ್ಲ ಅಂತ ನಾನು ಗೋಗರ್ದಿದ್ದಕ್ಕೆ ಮೇಲ್ಗಡೆ ಫುಲ್ ನಿನಗೆ ಅಂದರು. ಈಗ ಮಾಸ್ಟ್ರ್ ಪ್ಲ್ಯಾನು ಮನೇಲಿ ಕೂತ್ಕೊಂಡು ಟೈಪ್ ಮಾಡಿ ರಿಜಿಸ್ಟ್ರ್ ಮಾಡಿಸಿರೋ ಮಾಸ್ಟ್ರ್ ಪ್ಲ್ಯಾನು ನನ್ನ ತಮ್ಮ ಆರುನೂರು ಅಡಿನೂ ಮನೆಯಿಂದ ಇರೋದು ನನ್ಗೆ ಕೊಟ್ಬಿಡ್ಲಿ, ನನಗೂ ಸಾವಿರದ ಒಂಬೈನೂರು ಅಡಿ ಆಯ್ತೈತೆ, ಮೇಲ್ಗಡೆ ಸಾವಿರದ ಒಂಬೈನೂರು ಅಡಿ ಅವ್ನು ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿಕೊಟ್ಬಿಡ್ತಾರೆ ಅಂತ ಹೇಳಿ ಕಳಿಸಿದ್ದಾರೆ ಅವ್ರಿಗೆ. ಅದನ್ನೇ ಬಂದು ಪಾಪ ಅವ್ರು ನನಗೆ ಹೇಳಿದ್ರು. ನಾನು ಅದಕ್ಕೆ ಓಕೆ ಅಂತ ಒಪ್ಕೊಂಡೆ. ಯಾಕೆಂದರೆ ಕೋರ್ಟು ಅಂತ ಹೋದರೆ ಇನ್ನೂ ತುಂಬ ದಿವಸಗಳಾಗುತ್ತೆ, ಬೇಗ ಮುಗ್ದೋಗ್ಲಿ ಅನ್ನೋದಕ್ಕೆ ನಾನು ಒಪ್ಕೊಂಡೆ. ಆದರೆ ಅವ್ರು ಹೋಗಿ ಅಲ್ಲಿ ಮಾತಾಡಿದ ಮೇಲೆ ತಿರ್ಗಾ ಅದೇ ರಾಗ ಅದೇ ಹಾಡು ಅನ್ನಂಗೆ ತಿರ್ಗಾ ನೋಡಿ ಮೇಲ್ಗಡೆ ಜಾಗ ನನಗೆ ರಿಜಿಸ್ಟ್ರ್ ಮಾಡಿಕೊಡ್ತಾರಂತೆ, ಅದ್ರ ಮೇಲೆ ಇವ್ರದ್ದೊಂದು ಕೆಲವು ಕಂಡೀಷನ್ಗಳು, ಇಪ್ಪತ್ತು ಸಾವಿರ ಬಾಡಿಗೆ ಇವ್ರಿಗೆ ಕೊಡಬೇಕಂತೆ, ಮೇಲ್ಗಡೆ ನನಗೆ ರಿಜಿಸ್ಟ್ರ್ ಮಾಡಿಕೊಡ್ತಾರಂತೆ, ತಿರ್ಗಿ ನಾನು ಲೈವ್ ವಿಡಿಯೋ ಮಾಡಿ ತಪ್ಪಾಯಿತು ಅಂತ ಹೇಳ್ಬೇಕಂತೆ. ಬಂಧುಗಳೇ, ಎಷ್ಟೋ ಜನ ನನ್ನ ವಿಡಿಯೋ ನೋಡ್ತಿದ್ದೀರಿ, ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ನನ್ನ ಸಾವಿರಾರು ವೀಡಿಯೋಗಳಿದ್ದಾವೆ, ದಯವಿಟ್ಟು ಒಬ್ಬೊಬ್ರು ಚಪ್ಪಲಿ ತೊಗೊಂಡು ಹೊಡೀರಿ ನನಗೆ. ನನ್ನ ಮನೆಯವ್ರದ್ದು ನಾನು ಹೇಳಲ್ಲ, ನಾನು ನನ್ನ ನಾನೇನಾದರೂ ತಪ್ಪು ಮಾಡಿದರೆ, ತಪ್ಪು ಕೆಲಸ ಮಾಡಿದರೆ. ಈಗ ನೋಡಿ ನನಗೆ ಹೇಳ್ತಾ ಇದ್ದಾರಲ್ಲ, ಬೇಜಾರಾಗತ್ತೆ ಬಂಧುಗಳೇ, ಹಾಂ ಹೇಳ್ತಾ ಇದ್ರಲ್ಲ ನಾನು ತಪ್ಪಾಯಿತು ಅಂತ ಹೇಳಬೇಕು ಅಂತ. ಅವ್ರು ಏನೇನು ಸಮಾಜ ಸೇವೆ ಮಾಡಿದ್ದಾರೆ, ಕರ್ಸಿದ್ದೇಗೌಡರು ಮಕ್ಕಳು ಏನೇನು ಸಮಾಜ ಸೇವೆ ಮಾಡಿದ್ದಾರೆ, ಅವ್ರು ಎಷ್ಟು ಒಳ್ಳೊಳ್ಳೆ ಹೆಸರು ತಗೊಂಡಿದ್ದಾರೆ, ಆ ಎಲ್ಲ ತಲಘಟ್ಟಪುರ ಪೊಲೀಸ್ ಸ್ಟೇಷನಲ್ಲಿ ಬರೆದಿಟ್ಬಿಟ್ಟಿದ್ದಾರೆ ಇವ್ರು ಯಾರು, ಇವ್ರದ್ದು ಹಿಸ್ಟ್ರಿ ಏನು ಅಂತ. ಅಂಥದ್ದು ಹೆಸ್ರನ್ನೆಲ್ಲ ತೆಗೆದು ಒಂದು ಒಳ್ಳೆ ಕರ್ಸಿದ್ದೇಗೌಡರು ವಂಶನ ಒಂದು ಒಳ್ಳೆ ರೀತಿಲಿ ತಲಘಟ್ಟಪುರದ ಹೆಸ್ರನ್ನ ಕೊಂಡೊಯ್ಬೇಕು ಅಂತ ಹಗಲು ರಾತ್ರಿ ಜೀವ ಒತ್ತೇಟ್ ಕೆಲಸ ಮಾಡ್ತಾಯಿದ್ದೀನಿ ನಾನು. ನಮ್ಮ ಊರಿಗೆ ಹೆಸರು ತರಬೇಕು, ಒಳ್ಳೆ ತಂದೆ ತಾಯಿ ಹೆಸರು ತರಬೇಕು ಅಂತ ಇಷ್ಟೆಲ್ಲ ಕೆಲಸ ಮಾಡಿ ನಾನು ತಪ್ಪಾಯಿತು ಅಂತ ಕೇಳಬೇಕಂತೆ. ಏಂತಕ್ಕೆ ತಪ್ಪಾಯಿತು ಅಂತ ಕೇಳಬೇಕು? ನಾನು ತಪ್ಪೇ ಮಾಡಿಲ್ಲ. ಇದನ್ನು ಹೇಳ್ತಾ ಇರೋದು ನಮ್ಮ ಅಪ್ಪ, ತಮ್ಮ ಮತ್ತು ಅವ್ರ ತಮ್ಮದಿರ್ಗೆ. ತಪ್ಪೇ ಮಾಡಿಲ್ಲ, ಸತ್ರು ತಪ್ಪು ಮಾಡಿಲ್ಲ. ಇದು ಯಾವಾಗ ಬಗೆಹರುತ್ತೋ, ಅಕಸ್ಮಾತ್ ಇನ್ನು ಐವತ್ತು ವರ್ಷ ಹೋಗುತ್ತೋ ಹೋಗೇ ಹೋಗಲಿ. ನಾನು ಮೂರನೇ ಒಂದು ಭಾಗ ಕೇಳಿದ್ದೀನಿ, ಅದಕ್ಕೋಸ್ಕರ ಕೋರ್ಟ್ಗೆ ಹೋಗಿದ್ದೀನಿ. ಕೋರ್ಟಿಂದ ನ್ಯಾಯವಾಗಿ ಮೂರನೇ ಒಂದು ಭಾಗ ಬರುತ್ತೆ. ಆ ಜಾಗ ನಂದು. ತಿಪ್ಪುರ್ಲಾಗ ಹಾಕಿದ್ರು ನನಗೆ ಯಾವನ್ಗೂ ಕೊಡಲ್ಲ ನನ್ನ ಜಾಗನ, ನನ್ನ ಪಾಲಿಗೆ ಬರೋದನ್ನ ಒಂದೇ ಒಂದು ಅಡಿ ಕೊಡಲ್ಲ ನಾನು ಯಾವನ್ಗೂ. ತಪ್ಪಾಯ್ತು ಅಂತ ಕೇಳೋ ಅಂಥ ತಪ್ಪು ನಾನು ಯಾವತ್ತೂ ಮಾಡಿಲ್ಲ ನಾನು. ಇದನ್ನು ನಮ್ಮ ಮನೆಯವ್ರಿಗೆ, ನಮ್ಮ ಚ ಒಡ ಹುಡ್ದಿರೋ ನಮ್ಮ ಚಿಕ್ಕಪ್ಪದಿರ್ಗೆ ಹೇಳ್ತಾ ಇದ್ದೀನಿ, ರೌಡಿಸಮ್ ಮಾಡಿಲ್ಲ ನಾನು, ಒಬ್ಬರು ತಲೆ ಒಡೆದು ಸಂಪಾದನೆ ಮಾಡಿಲ್ಲ ನಾನು. ತಿನ್ನಕ್ಕಿಲ್ಲದೆ ಇದ್ರೂ ಆಗೋ ಈಗೋ ಏನೋ ಸಂಪಾದನೆ ಮಾಡ್ಕೊಂಡು ಜೀವ ಉಳಿಸಿ ಕೆಲಸ ಮಾಡ್ತಾಯಿದ್ದೀನಿ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಗೌರವ ನ್ಯಾಯಾಲಯದಿಂದ ಏನು ತೀರ್ಪು ಬರುತ್ತೋ ಆ ತೀರ್ಪು ನಾನು ತಗೊಳ್ತೀನಿ. ತಪ್ಪಾಯ್ತು ಅಂತ ಹೇಳೋ ಪ್ರಶ್ನೆನೇ ಇಲ್ಲ ನನ್ನ ಹತ್ರ, ಅರ್ಥ ಮಾಡ್ಕೊಳ್ಳಿ. ಇವತ್ತು ನಮ್ಮ ಚಿಕ್ಕಪ್ಪ ಹೇಳಿದ್ರು, ಎಷ್ಟು ನೊಂದು ಎಷ್ಟು ಕೋಪ ಬಂತು ಅಂದರೆ ನನಗೆ, ನಾನು ಹೇಗೆ ತಪ್ಪಾಯ್ತು ಅಂತ ಕೇಳಬೇಕು. ಇವ್ರಿಗೆ ಇಪ್ಪತ್ತು ಸಾವಿರ ಕೊಡಬೇಕಂತೆ, ಇವ್ರು ನಂಗೆ ನಲ್ವತ್ತು ಸಾವಿರ ಕೊಡ್ತಾರಂತೆ, ಮೇಲೆ ಅದು ರಿಜಿಸ್ಟ್ರ್ ಮಾಡಿಕೊಡ್ತಾರಂತೆ, ಇಪ್ಪತ್ತು ವರ್ಷ ಅಗ್ರಿಮೆಂಟ್ ಅಂತೆ, ಅಲ್ಲಿವರೆಗೂ ನಾನು ಏನೂ ಮಾತಾಡೋಂಗಿಲ್ವಂತೆ, ಅವ್ರು ಹೇಳ್ದಂಗೆ ಕೇಳಬೇಕಂತೆ. ಇವರು ಒಂದು ಆಗಲೇ ಒಂದು ಮೈನ್ ರೋಡ್ ಹೈವೇ ಇರೋ ಸೈಟು ಚಿಕ್ಕ ಮಗನಿಗೆ ಮಾಡಿಕೊಟ್ಬಿಟ್ಟವ್ರೆ. ನಾನು ಕರ್ಕೊಂಡೋಗಿ ಯಾವ ಮಾಡಿಸಿ ಸೈನ್ ಮಾಡಿಸಿ ಹತ್ತು ಕರೆದು ಈಗಾಗಲೇ ಹಿಂದೆ ಮನೆ ಹಿಂದೆ ಇರೋ ಅರ್ಧ ಸೈಟ್ನು ಇವ್ರಿಗೆ ಮಾಡಿಕೊಡ್ತಾರಂತೆ. ಆ ಸೈಟಲ್ಲಿ ಏನೇನಂತ ಇದೆ ಗೊತ್ತಾ ಪತ್ರದಲ್ಲಿ ಬಂಧುಗಳೇ?
ಇದನ್ನು ಯಾರು ನನಗೆ ಮಾರಿದ್ದಾರೆ, ತಂದೆ ತಾಯಿ ಕೊಟ್ಟಿರೋರ್ಗು ನಾನು ಏನು ಮಾಡ್ಕೊಂಡ್ರು ಅದನ್ನು ಕೇಳೋ ಅಧಿಕಾರ ಅವ್ರಿಗಿಲ್ಲ. ಈ ಥರ ಎಲ್ಲ ಮೆನ್ಷನ್ ಆಗಿದೆ. ಅದಕ್ಕೆ ನನ್ನ ಕೈಲಿ ಸೈನ್ ಮಾಡಿಸಿ, ಇವ್ರಿಗೆ ನಾನು ಸೈನ್ ಮಾಡಿಕೊಟ್ಟು ಹಿಂದೆ ಈಗ ಮಾಸ್ಟರ್ ಪ್ಲ್ಯಾನ್ ಮಾಡಿ ಆರುನೂರು ಅಡಿ ಹೊಡೆಯೋಕೆ ನೋಡೋಣಲ್ಲ ನನ್ನ ತಮ್ಮ, ಅದಕ್ಕೂ ನಾನು ಮಾಡಿಕೊಡ್ಬೇಕು. ಇವನು ಅದ್ರಲ್ಲಿ ಅರವತ್ತು ಎಪ್ಪತ್ತು ಲಕ್ಷ ಲೋನ್ ತೊಗೊಂಡು ಮಜಾ ಮಾಡ್ತಾವನೆ, ಅದು ಎಲ್ಲಿ ಯಾರು ಬಾಯಿಗಿಟ್ನೋ ಗೊತ್ತಿಲ್ಲ. ಇನ್ನೊಂದು, ಕಷ್ಟಪಟ್ಟು ಇಪ್ಪತ್ತು ವರ್ಷ ಹೆಸ್ರು ಮಾಡಿದ್ದೀನಿ ನಾನು ಇಡೀ ಏರಿಯಲ್ಲಿ, ಇಡೀ ಏರಿಯಲ್ಲಿ ಹೇಳೋಕ್ಕಾಗಲ್ಲ ವಿಷಯನ ಕ್ಯಾಕರ್ ಸುಗಿತಾರವರು. ಇವ್ರು ಮಾಡಿರೋ ಕೆಲ್ಸಗಳು ಕೆಲ್ಸಗಳ ಬಗ್ಗೆ ಒಬ್ಬೊಬ್ರು ಹೇಳೋಕ್ಕೋಗಲ್ಲ, ನನಗೆ ಅಸಹ್ಯ ಅನಿಸುತ್ತೆ ಕೆಲವು ವಿಷಯಗಳ ಬಗ್ಗೆ. ನಮ್ಮ ಮನೆಗೆ ಗೊತ್ತಾಗಲಿಲ್ಲ ನನ್ನ ತಮ್ಮ, ನಮ್ಮ ತಂದೆ ತಾಯಿ ಯಾರ್ದೋ ಮನೆಗೆ ಹೋಗೋರು, ನಮ್ಮ ಏರಿಯಾಗೆ ಬಂದ್ಬಿಟ್ಟು ಹೇಳೋರು, ನೀವು ಅಪ್ಪ ಅಮ್ಮ ಅಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೆ, ನಿಮ್ಮ ಮನೆಗೆ ಬರ್ತಾ ಇರಲಿಲ್ಲ, ಇಲ್ಲಿ ಯಾರ್ದೋ ಒಬ್ರು ಮನೆಗೆ ಬರೋರು ಅಂತ ಕ್ಯಾಕ್ ಸುಗಿದು ಓಡಿಸಾರ ಅವ್ರ ಮನೆಯಿಂದ. ಮನೇಲೆಲ್ಲ ಗಲಾಟೆ ಆಗೈತೆ ಅವ್ರದ್ದು. ಆ ಹೇಳಕ್ಕೋಗ್ಬಾರ್ದು ಕೆಲವು ಅಸಹ್ಯ ಕೆಲ್ಸಗಳನ್ನ. ಇಂಥವೆಲ್ಲ ಮಾಡಿ ನನ್ನ ಹೆಸ್ರು ಹಾಳು ಮಾಡೋಂಥ ಕೆಲಸ ಮಾಡೋನು ನನ್ನ ತಮ್ಮ. ಬಂಧುಗಳೇ, ನನ್ನ ನೋವು ಯಾವ ಥರ ಇದೆ ಅಂದರೆ, ಏನೋ ಒಂದು ಒಳ್ಳೆ ಕೆಲಸಗಳು ಮಾಡೋಕೆ ಹಗಲು ರಾತ್ರಿ ಅಂತ ನಾನು ಕೆಲಸ ಮಾಡಬೇಕು ಅಂತ ನಾನು ಜೀವ ಒತ್ತಿಟ್ಟು ಕೆಲಸ ಮಾಡಿದ್ದೀನಿ. ಇವಾಗ ಇವ್ರ ಕಂಡೀಷನ್ಗೆ ಸಾರಿ ಕೇಳಬೇಕಂತೆ. ಅಕಸ್ಮಾತ್ ನನಗೇನು ಸಿಗದೆ ನಾನು ಸತ್ತೋದ್ರೆ, ನಾನು ಮಾಡಿರೋ ಕೆಲಸ ನೋಡಿ ಸರ್ಕಾರದವರು ಗುರ್ತಿಸಿ ಕಾರ್ಪೊರೇಷನ್ ಅವ್ರು ತಗೊಂಡೋಗಿ ನನ್ನ ಮಣ್ಣು ಮಾಡ್ತಾರೆ, ಸುಟ್ಟಾಕ್ಲಿ ನನ್ನ, ನನ್ನ ಹೆಂಡತಿ, ನನ್ನ ಮಗನ್ನ. ಏನು ಹೇಳ್ರಿ, ಕಾರ್ಪೊರೇಷನ್ ಅವ್ರು ತಗೊಂಡೋಗಿ ಸುಟ್ಟಾಕ್ಲಿ. ತಪ್ಪಾಯ್ತು ಅಂತ ಕೇಳೋ ಮಾತೇ ಇಲ್ಲ ನನ್ನ ಹತ್ರ. ನ್ಯಾಯವಾಗಿ ಬಂದರೆ ಕೇಳಿ, ನಾನು ಮಾತಾಡಿದ್ರೆ ನಮ್ಮ ತಾಯಿ ಹತ್ರ ಒಬ್ಬರ ಹತ್ರನೇ, ಅದು ಅವ್ರಾಗ ಅವ್ರು ಬಂದು ಏನೋ ಆಯಿತು ಮುಗಿಲಿ ಅಂದರೆ ಇವತ್ತೇ ನಾನು ಮಾತಾಡ್ತೀನಿ ನಮ್ಮ ಕ ಲಾಯರ್ ಹತ್ರ, ಸರ್ ನಮ್ಮ ತಾಯಿ ಮಾತಾಡಿದ್ರೆ ನನ್ನ ಭಾಗ ನನಗೆ ಕೊಡ್ತಾ ಇದ್ದಾರೆ ಅಂತ. ಇವ್ರು ನಯಾ ಪೈಸಾ ನಂಬಲ್ಲ ನಾನು, ನನ್ನ ತಂದೆನ ನನ್ನ ತಮ್ಮನ್ನ. ಯಾಕೆಂದರೆ ಇದೆಲ್ಲ ಹಾಳಾಗಿರೋದು ನನ್ನ ತಮ್ಮನಿಂದ, ಯತೀಶ್ ಕುಮಾರ್ ನನ್ನ ತಮ್ಮ, ಅವನಿಂದಾನೇ ಎಲ್ಲ ಇದಾಗಿರೋದು. ಎಲ್ಲ ತಲೆ ಕೆಡಿಸಿ ಈಗ ಅವರು ಅಂತಾರೆ ಅಷ್ಟು ಹಾಸ್ಪಿಟ್ಲು ಖರ್ಚು ಇಷ್ಟು ಹಾಸ್ಪಿಟ್ಲು ಖರ್ಚು ಅಂತ. ಹುಟ್ಟು ಬಟ್ಟೆಯಲ್ಲಿ ಮನೆಯಿಂದ ಓಡಿಸಿದ್ರಲ್ಲ, ನಾನು ಬಂದಿರೋದಲ್ಲ, ಎಲ್ಲ ಕಡೆ ಹೇಳ್ಕೊಂಡು ತಿರುಗ್ತಾರೆ ಮನೆ ಬಿಟ್ಟೋದ ಅಂತ. ನನ್ನ ಮಗನ ಪ್ರಮಾಣ ಹೇಳ್ತಾ ಇದ್ದೀನಿ, ನನ್ನ ಮ ಸುಬ್ರಹ್ಮಣ್ಯ ಸೇವೆ ಮಾಡ್ತಾ ಇದ್ದೀನಿ, ಜೀವ ಒತ್ತಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಪ್ರಮಾಣ ಮಾಡಿ ಹೇಳ್ತೀನಿ. ಮನೆ ಬಿಟ್ಟು ಉಗ್ದೋಡ್ಸಿದ್ದವರು. ನಾನು ಕಚಡ ಕೆಲಸ ಮಾಡಿಲ್ಲ, ಇಷ್ಟಪಟ್ಟು ಹುಡುಗಿನ ಮದುವೆ ಮಾಡ್ಕೊಂಡೆ, ಹುಟ್ಟು ಬಟ್ಟೆಯಲ್ಲಿ ಓಡಿಸೋರು ಅವರು. ಆ ಅವಾಗಿಂದ ನನ್ನ ಸಾಕು ಸಲ್ ಸಲುದವ್ರವರು ನಮ್ಮ ಅತ್ತೆ ಮತ್ತು ನಮ್ಮ ಮಿಸ್ಸಸ್ ಅವರು, ಟೀಚರು, ಶಿಕ್ಷಕಿಯಾಗಿ ನನ್ನ ಸಾಕೋರು ಐದು ವರ್ಷ. ಅವ್ರಿಗೆ ಕಣ್ ಕಾಣಲ್ಲ, ಸುಮಾರು ಇದ್ದಾವೆ. ನನಗೆ ಹಾಸ್ಪಿಟಾಲಿಟಿ ಹಾಸ್ಪಿಟಾಲಿಟಿ ಖರ್ಚಿಲ್ವಾ? ನನ್ನ ಖರ್ಚು ಖರ್ಚು ಯಾರು ನೋಡೋರು? ಆ ನನಗೂ ಐತೆ ನಲ್ವತ್ತೈವತ್ತು ಲಕ್ಷ, ಯಾರು ಕೊಡ್ತಾರೆ ನನಗೆ? ನಾನು ನಿಮ್ಗೆ ಕೇಳಿದ್ದೀನ, ನಾನು ಕೊಡ್ರಿ ಅಂತ. ನಿಮ್ಮ ಸಾಲ ತೋರಿಸ್ತೀರಲ್ಲ ನನಗೆ, ನಿಮ್ಮ ಸಾಲಕ್ಕೂ ನನಗೆ ಏನು ಸಂಬಂಧ? ನಾನು ಮನೆ ಬಿಟ್ಟು ಬರ್ಬೇಕಾದ್ರೆ ಒಂದೇ ಒಂದು ಪೈಸೆ ಸಾಲ ಇರಲಿಲ್ಲ, ಸಾಲ ತೋರಿಸ್ತೀರಾ? ಇಲ್ಲಿಗಲ್ ಫಿಲ್ಟ್ರ್ ಮಣ್ಣು ಮಾರ್ಕೊಂಡು ಅಂತರ್ಜಲ ಕುಸಿತಾ ಇದೆ ಅಂತ ಇಲ್ಲಿಗಲ್ ಸಂಪಾದನೆ ಮಾಡಿರೋರು ನೀವು, ಪಿತ್ರಾರ್ಜಿತ ಆಸ್ತಿನ ಅನುಭವಿಸ್ತಾ ಇರೋರು ನೀವು. ಏನು ಸಂಪಾದನೆ ಮಾಡಿದ್ರಿ ನೀವು? ಮನೆ ಜಮೀನು ಮಾರಿದ್ರಲ್ಲಿ ಮನೆ ಕಟ್ಕೊಂಡು ಮಜಾ ಮಾಡ್ತಿರೋರು ನೀವು. ಏಂತಕ್ಕೆ ನಾನು ತಪ್ಪಾಯ್ತು ಅಂತ ಕೇಳಬೇಕು? ಸತ್ರು ತಪ್ಪಾಯ್ತು ಅಂತ ನಾನು ಕೇಳಲ್ಲ.
ನಾನು ಇಷ್ಟೇ ಹೇಳೋದು ಫೈನಲ್ ಆಗಿ. ಹದಿನಾರು ಬಾರ್ ಮೂರು, ಹದಿನಾರು ಬಾರ್ ನಾಲ್ಕು ಎರಡು ಕೋರ್ಟಲ್ಲಿ ಇತ್ಯರ್ಥ ಆಗಿ ಹೋಗಿದೆ. ನನ್ನ ಭಾಗ ನನಗೆ ಬಂದೇ ಬರುತ್ತೆ. ಅದಕ್ಕೆ ಮುಂಚೆ ಏನಾದ್ರು ಇತ್ಯರ್ಥ ಮಾಡ್ತೀವಿ ಅಂದರೆ ಹೇಳ್ದಂಗೆ ನಡ್ಕೊಂಡ್ರೆ, ಅಂದರೆ ಸಾವಿರದ ಮುನ್ನೂರ ಎಂಟು ಅಡಿ ಅವ್ನು ಕೊಟ್ಟವ್ರೆ, ಆ ವ್ಯಾಲ್ಯೂಗೆ ಮೇಲ್ಗಡೆ ಜಾಗ ನಿನಗೆ ಅಂತ ಹೇಳವ್ರೆ. ಇದನ್ನು ಹೇಳಿಲ್ಲ ಅಂತ ಮಕ್ಳುಗಳ ಮೇಲೆ ತಲೆ ಮೇಲೆ ಕೈ ಇಟ್ಟು ಹೇಳಿ ಎಲ್ಲ ಬಿಟ್ಬಿಡ್ತೀನಿ ನಾನು. ಸಣ್ಣ ಮಕ್ಳ ಮೇಲೆ ಕೈ ಇಟ್ಬಿಟ್ಟು ಹೇಳಿ ಹೇಳಿಲ್ಲ ಅಂತ ನಮ್ಮ ತಂದೆ ತಾಯಿ ಎಲ್ಲ ಬಿಟ್ಬಿಡ್ತೀನಿ ನಾನು. ಅವ್ರು ಹೇಳಿರೋದಕ್ಕೆ ನಾನು ಹೇಳ ಹಂಗೆ ನಡ್ಕೊಳ್ಳಿ. ಇನ್ನು ಮಿಕ್ಕಿದ್ದು ಅರ್ಧ ಸೈಟು ಮನೆ ನಮ್ಮ ತಂದೆ ತಾಯಿ ಹೆಸರು ಇರೋರ್ಗೆ ಅವ್ರ ಹೆಸರಲ್ಲಿ ಇರಲಿ. ಅವ್ನಿಗೆ ಹೆಂಗೆ ಮಾಡ್ಕೊಟ್ಟಾರ ಮೇಲ್ಗಡೆ ನಂಗೆ ಮಾಡ್ಕೊಡ್ಲಿ. ಒಂದು ನಯಾ ಪೈಸಾ ಬಾಡಿಗೆ ಕೊಡಲ್ಲ ನಾನು. ಇಪ್ಪತ್ತೊಂದು ವರ್ಷ ಎಲ್ಲ ಬಾಡಿಗೆ ತಿಂದವ್ರೆ. ಫಿಲ್ಟ್ರ್ ಮಣ್ಣು ತಿಂಗ್ಳಿಗೆ ಐವತ್ತೈವತ್ತು ಸಾವಿರ ತಿಂದವ್ರೆ. ಅಲ್ಲಿ ಇಲ್ಲಿ ಜಮೀನು ಮಾರಿ ದುಡ್ಡೆಲ್ಲ ಮಜಾ ಮಾಡೋರು ಇವರು. ಒಂದೇ ಒಂದು ಪೈಸಾ ನನಗೆ ತೋರಿಸಿಲ್ಲ. ಅದಕ್ಕೋಸ್ಕರ ನಾನು ಒಂದೇ ಒಂದು ನಯಾ ಪೈಸಾ ಕೊಡಲ್ಲ ನಾನು. ಇಡೀ ತಲಗಟ್ಪುರದಲ್ಲಿ ಏನು ಆಸ್ತಿ ಇದೆ ನಮ್ಮದು, ಮೂರನೇ ಒಂದು ಭಾಗ ನನಗೆ ಬರಬೇಕು, ಬಂದೇ ಬರುತ್ತೆ. ನಾನು ನಯಾ ಪೈಸಾ ನಾನು ಕೊಡಲ್ಲ ಯಾರಿಗೂ. ಕಷ್ಟಪಟ್ಟು ಜೀವನ ಮಾಡ್ತಾ ಇರೋ ನಾನು. ಬಂಧುಗಳೇ, ನಾನು ಏನಾದರೂ ತಪ್ಪಂಗೆ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಪರಿಸರ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡೋಣ.